ಹಸೇನ ಹುಸೇನ ಲಾಲ್ ಸಾಬಲಿ ಸತ್ತುಳ್ಳ ಶರಣರ. ಆದಿ ಕಾಲದಾಗ ಹಂಚಿನಾಳ ಗ್ರಾಮಕ್ಕ ವರವಾಗಿ ಬಂದಾರ, ಊರಿನ ದೈವ ಸೇರ್ಯಾರ. ಶರಣರ ಪರೀಕ್ಷೆ ಮಾಡಿ ಸತ್ಯದ ಶಕ್ತಿಯ ತಿಳಿದಾರ. ಬಾವಗುಳ ಎನ್ನುವ ಮನೆಯವರ ಕೈಗೆ ಶರಣರನ್ನ ಒಪ್ಪ್ಯಾರ, ಇವರನ್ನು ಸೇವೆಗೆ ಹಚ್ಚಾರ. ಶರಣರ ಪಂಜ ಹೊತ್ತು ಮೊಹರಮ ಮಾಡ್ಯಾರಿ ಊರವರ. ಮಕ್ಕಳ ಹತ್ತಿರ ತಾಯಿ ಬರಾಕ ಮಾಡ್ಯಾಳ್ರಿ ನಿರ್ಧಾರ, ಬೀಬಿ ಫಾತಿಮನವತಾರ. ಡೋಲಿ ರೂಪದಾಗ ಕೃಷ್ಣ ನದಿಗೆ ಬಂದಾರಿ ಫಾತಿಮರ. ಉಪ್ಪಾರ ಮಣಿಯ ಭೀಮಪ್ಪನವರ ಕನಸಿಗೆ ಬಂದಾರ, ತಾವಿದ್ದ ಜಾಗ ತೋರ್ಸ್ಯಾರ. ಬೀಬಿ ಫಾತಿಮ ಲಾಲ್ ಸಾಬಲಿ ಹಸೇನ ಹುಸೇನರ. ಬೀಳಗಿ ತಾಲೂಕು ಹಂಚನಾಳ ಗ್ರಾಮದಾಗ ಬೆಳಕಾಗಿ ನಿಂತಾರ, ಸತ್ಯದ ಶಕ್ತಿಯ ತೋರ್ಸ್ಯಾರ.
ಲೈವ್ ಲೈವ್ ಐತಿ. Live live.
ನಡೆದ ಘಟನೆಯ ಭೀಮಪ್ಪನವರು ದೈವಕ್ಕ ತಿಳಿಸ್ಯಾರ. ಊರಿನ ಹಿರಿಯರು ಕೃಷ್ಣಾ ನದಿಯ ದಡಕ್ಕ ಬಂದಾರ, ನದಿಯಾಗ ಡೋಲಿ ಕಂಡಾರ. ಭೀಮಪ್ಪನವರು ನದಿಯಾಗ ಹೋಗಿ ಡೋಲಿಯ ತಂದಾರ. ಊರಿಗೆ ತಂದು ತಾಯಿಗೆ ಒಂದು ಮಸೂತಿ ಕಟ್ಟ್ಯಾರ ಹಂಚಿನಾಳ ಗ್ರಾಮದ ಭಕ್ತರ. ಮುಲ್ಲಾನವರ ಮನೆಯಾಗ ಇದ್ದರು ಇಬ್ಬರು ಶರಣರ. ಮೊಹರ ಮನ್ಯಾಗ ಸವಾರಿ ಎದ್ದು ತಾಯಿಯ ಹತ್ತಿರ ಬಂದು ಹಿಂಗಂತ ಹೇಳ್ತಾರೆ, ತಾಯಿಯ ಹತ್ತಿರ
ಯಾರ ಮೊಬೈಲ್?
ಹಾ, ಐಫೋನ್ ಯಾರು ಒಂದಕ್ಕ
ನಮಗೊಂದು ಮಸೂತಿ ಬೇಕಂತ ಕೇಳ್ತಾರೆ.
ಇಲ್ಲ, ನಥಿಂಗ್.
ಊರಿನ ಗೌಡರು ಶರಣರಿಗೊಂದು ಸವಾಲ ಹಾಕ್ಯಾರ, ಮುಂದ ಕೇಳರಿ ವಿಸ್ತಾರ.
ಆ ಇದನ್ನ ಗೋಕುಳಿನ ಇದನ್ನ ವಿಡಿಯೋ ಮಾಡತ್ತಾನ ನಿಂದ ಏನದ?
ಬೀಬಿ ಫಾತಿಮ ಲಾಲ್ ಸಾಬಲಿ ಹಸೇನ ಹುಸೇನರ.
ಇನ್ನೊಂದ್ ಮ್ಯಾಲ್ ಮಾಡ್ಲ. ಐತಿ ಮ್ಯಾಲ್ ಮಾಡಿ ಇನ್ನೊಂದ್ ಮ್ಯಾಲ್ ಮ್ಯಾಲ್ ಮ್ಯಾಲ್.
ಬೀಳಗಿ ತಾಲೂಕು ಹಂಚನಾಳ ಗ್ರಾಮದಾಗ ಬೆಳಕಾಗಿ ನಿಂತಾರ, ಸತ್ಯದ ಶಕ್ತಿಯ ತೋರ್ಸ್ಯಾರ.
ಹಾ, ಜೂಮ್ ಮಾಡ್ದಂಗ ಹಿಂಗ. ಹೋಗು.
ನಾಲ್ಕು ಹೆಣ್ಣು ಮಕ್ಕಳು ಅದಾವು ನನ್ನ ವಂಶಕ್ಕ, ಸತ್ಯ ಇದ್ದರ ಗಂಡು ಸಂತಾನ ನನಗ ಕೊಡಬೇಕ, ದರ್ಗ ಕಟ್ಟತೇನಿ ಒಂದ ದಿನಕ. ಗೌಡರ ಮಾತಿಗೆ ಶರಣರು ವಚನ ಕೊಟ್ಟಾರೆ ಆ ಕ್ಷಣಕ, ಗಂಡು ಮಗನ ಕೊಟ್ಟಾರೆ ಗೌಡರಿಗೆ ವರ್ಷ ತುಂಬುದಕ, ವಂಶದ ಕೀರ್ತಿಯ ಬೆಳಗಾಕ.
ಊಟ ಬರಬರಿಲ್ಲ ಅವನ. ಸಾಯಿ ಸಾಯಿ ಬೇಡ. ಶರತ್ ನಾಯಿ ಬೇಡ ಆಗಿತ್ತು ಅವನ. ಹಾ, ಬರೇ ತುಂಬಿನ ಮೇಲೆ ಅದನ್ನ ಈಗ.
ವರ್ಷದಾಗ ತಿಳಿತು ಸತ್ತುಳ ಶರಣರ ಕರ್ತೂಕ, ಗೌಡರು ದರ್ಗಾ ಕಟ್ಸ್ಯಾರ ಫಾತಿಮ ತಾಯಿಯ ಬಾಜೂಕ, ತಾಯಿ ಮಕ್ಕಳನ್ನ ಕೂಡ್ಸಾಕ.
ಜೋರ ಅದನ್ ಕರಗೇನ್ ಮಾತೀಗ ಮನ್ಯಾಗ ಹೊಯ್ಕೊಳಕ.
ತಾಯಿ ಮಕ್ಕಳ ಕರುಣೆ ಐತಿ ಹಂಚಿನಾಳ ಗ್ರಾಮಕ್ಕ, ನಂಬಿ ಬಂದ ಭಕ್ತ.